ಸೊ ಎಲ್ರಿಗೂ ನಮಸ್ಕಾರ, ನಾನು ಅಭಿಷೇಕ್. ಅಂಡ್ ಇವತ್ತು ಹೊಸ ಒಂದು ಟಾಪಿಕ್ ಜೊತೆ ಬಂದಿದ್ದೀನಿ. ನಿಮಗೆಲ್ಲ ಗೊತ್ತೇ ಇದೆ, 17, 18, 19, 20, 22 ತನಕ ನಮ್ಮ ಆಟೋ ಎಕ್ಸ್ಪೋ ನಡೀತಾ ಇದೆ. ಸೊ ಆಟೋ ಎಕ್ಸ್ಪೋ ಅಂದ್ರೆ ನಿಮಗೆಲ್ಲ ಗೊತ್ತೇ ಇರುತ್ತೆ, ಇಂಡಿಯಾದಲ್ಲಿ ನಡೆಯುವಂಥ ಆಟೋಮೊಬೈಲ್ ಅತಿ ದೊಡ್ಡ ಹಬ್ಬ ಅಂತ ಬೇಕಾದ್ರೆ ಹೇಳ್ಬೋದು. ಎಲ್ಲ ಬ್ರ್ಯಾಂಡ್ಸ್ ಕೂಡ ಬಂದಿರುತ್ತೆ. ಸೊ ಇವತ್ತು ಈ ಒಂದು ಆಟೋ ಎಕ್ಸ್ಪೋದಲ್ಲಿ ಏನೇನು ಇರುತ್ತೆ, ಏನೇನು ಇರಲ್ಲ ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ ಒಂದು ಸ್ವಲ್ಪ ಒಂದು 3-4 ನಿಮಿಷ. ಸೊ ಮೊದಲನೇದಾಗಿ ಈ ಒಂದು ಆಟೋ ಎಕ್ಸ್ಪೋನ ಸ್ಟಾರ್ಟ್ ಮಾಡಿದ್ದೆ ಯಾವಾಗ ಅಂದ್ರೆ 1986ರ ಆ ಒಂದು ಟೈಮಲ್ಲಿ ಡೆಲ್ಲಿಯ ಪ್ರಗತಿ ಮೈದಾನ ಅಂತ ಒಂದು ಮೈದಾನ ಇದೆ. ಸೊ ಅಲ್ಲಿ ಇದನ್ನ ಫಸ್ಟಿಗೆ ಸ್ಟಾರ್ಟ್ ಮಾಡಿದ್ರು. ಸೊ ಆಗಷ್ಟೇ 1983, 85, 86 ಆ ಟೈಮಲ್ಲಿ ಇಂಡಿಯಾ ಒಂದಷ್ಟು ಟೆಕ್ನಾಲಜಿನೆಲ್ಲ ಅಡಾಪ್ಟ್ ಮಾಡ್ಕೋತಾ ಇತ್ತು. ಕಾರ್ ಆಗಿರ್ಬೋದು ಅಥವಾ ಬೇರೆ ಬೈಕ್ಸ್ ಆಗಿರ್ಬೋದು, ಈ ಒಂದು ಆಟೋಮೋಟಿವ್ ಇಂಡಸ್ಟ್ರಿಯ ಟೆಕ್ನಾಲಜಿನೆಲ್ಲ ಅದು ಅಡಾಪ್ಟ್ ಮಾಡ್ಕೋತಾ ಇತ್ತು. ಅಂಡ್ ಅಲ್ಲಿ ತುಂಬಾ ರಿಸರ್ಚ್ ಎಲ್ಲ ಮಾಡ್ತಾ ಇತ್ತು. ಸೊ ಇದೆಲ್ಲಾನು ಕೂಡ ಒಂದೇ ಕಡೆ ಸೇರಿಸಿ ಜನರಿಗೆ ತೋರಿಸೋಣ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಈ ಒಂದು ಆಟೋ ಎಕ್ಸ್ಪೋನ ಅವರು ಫಸ್ಟ್ ಟೈಮ್ ಸ್ಟಾರ್ಟ್ ಮಾಡ್ತಾರೆ. ಸೊ ಮೈನ್ ಆಗಿ ಅವರ ಒಂದು ಪರ್ಪಸ್ ಏನಿತ್ತು ಅಂದ್ರೆ, ಜನರಿಗೆ ಫ್ಯೂಚರ್ಲಿ ಬರುವಂತ ಕಾರ್ಗಳಾಗಿರ್ಬೋದು, ಅವರ ಕಾನ್ಸೆಪ್ಟ್ ಆಗಿರ್ಬೋದು, ಅವರ ಶೋಕೇಸ್ ಆಗಿರ್ಬೋದು, ಅಂಡ್ ಅವರ ಒಂದು ಪೋರ್ಟ್ಫೋಲಿಯೋ ಆಗಿರ್ಬೋದು, ಅಥವಾ ಹೊಸ ಅನ್ವೀಲ್ಸ್ ಆಗಿರ್ಬೋದು, ಲಾಂಚ್ ಆಗಿರ್ಬೋದು. ಸೊ ಇದೆಲ್ಲನ ಜನರಿಗೆ ಮೊದಲೇ ತೋರಿಸುವಂತ ಒಂದು ನಿಟ್ಟಿನಲ್ಲಿ ಇದನ್ನ ಸ್ಟಾರ್ಟ್ ಮಾಡ್ತಾರೆ. ಸೊ ಹಾಗಾಗಿ ಅದನ್ನ ಅಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಡ್ಬಂದು ಎಲ್ಲಾ 2 ವರ್ಷಕ್ಕೊಂದ್ಸಲ ಅದನ್ನ ಮಾಡ್ತಾನೆ ಬರ್ತಿದ್ರು. ಸೊ ನಾನು ಫಸ್ಟ್ ಟೈಮ್ ಆಟೋ ಎಕ್ಸ್ಪೋಗೆ ಅಟೆಂಡ್ ಆಗಿದ್ದೆ ಯಾವಾಗ ಅಂದ್ರೆ ಲಾಸ್ಟ್ ಆಟೋ ಎಕ್ಸ್ಪೋ ಅಂದ್ರೆ 2023ರಲ್ಲಿ ನಡೆದಂತಹ ಆಟೋ ಎಕ್ಸ್ಪೋದಲ್ಲಿ ನಾನು ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದು. ಸೊ ನನ್ನ ಒಂದು ಥಾಟ್ಸ್ ಅಂದ್ರೆ ಈ ಒಂದು ಇಂಡಸ್ಟ್ರಿ ಇರೋದ್ರಿಂದ, ಈ ಒಂದು ವಿಷಯದ ಬಗ್ಗೆ ಎಲ್ಲ ತುಂಬಾ ಇಷ್ಟ ಇರೋದ್ರಿಂದ ಎಲ್ರಿಗೂ ಒಂದು ಆಟೋ ಎಕ್ಸ್ಪೋ ಅಂದ್ರೆ ತುಂಬಾ ದೊಡ್ಡ ಹೋಪ್ ಇರುತ್ತೆ. ಸೊ ನಂಗೂ ತುಂಬಾ ದೊಡ್ಡ ಹೋಪ್ ಇತ್ತು. ಸೊ ತುಂಬಾ ಹೊಸ ಹೊಸ ಕಾನ್ಸೆಪ್ಟ್ ನಲ್ಲಿ ನೋಡ್ಬೋದು, ಹೊಸ ಹೊಸ ಅನ್ವೀಲ್ ಆಗಿರುವಂತಹ ಒಂದು ಕಾರ್ಗಳನ್ನ ನೋಡ್ಬೋದಲ್ಲ, ಅಂದ್ರೆ ಎಲ್ರು ನೋಡೋಕ್ಕಿಂತ ಮುಂಚೆ ನಾವು ನೋಡ್ಬೋದಲ್ಲ ಅಂತ ಒಂದು ಕಾನ್ಸೆಪ್ಟ್ ಇಂದ ನಾನು ಫಸ್ಟ್ ಟೈಮ್ ಅದನ್ನ ವಿಸಿಟ್ ಮಾಡಿದ್ದೆ ಆಟೋ ಎಕ್ಸ್ಪೋನ. ಸೊ ಆ ಒಂದು ಟೈಮಲ್ಲಿ ನಂಗೆ ಅಲ್ಲಿ ಒಂದ್ ಸ್ವಲ್ಪ ನಿರಾಸೆ ಆಯ್ತು ಅಂತ ಹೇಳ್ಬೋದು. ಯಾಕಂದ್ರೆ ದೊಡ್ಡ ದೊಡ್ಡ ಜರ್ಮನ್ ಬ್ರ್ಯಾಂಡ್ಸ್ ಯಾವ್ದು ಇರ್ಲಿಲ್ಲ, ಅಂಡ್ ದೊಡ್ಡ ದೊಡ್ಡ ಬೈಕ್ ಬ್ರ್ಯಾಂಡ್ಸ್ ಯಾವ್ದು ಇರ್ಲಿಲ್ಲ. ನಮಗೆ ಕಿವಿ ಆಗಿರ್ಬೋದು, QJ motors ಒಂದಷ್ಟು ಬೈಕ್ಸ್ ಬಿಟ್ಟರೆ ಬೇರೆ ಯಾವ್ದಲ್ಲಿ ಇರಲಿಲ್ಲ. ಅಂಡ್ ನಾನು ಎಕ್ಸ್ಪೆಕ್ಟ್ ಮಾಡಿದಂಥ BMW, ಆಡಿ, ಪೋರ್ಷಾ ಅಥವಾ ಇನ್ನೊಂದಷ್ಟು ಜರ್ಮನ್ ಬ್ರ್ಯಾಂಡ್ಸ್ ಎಲ್ಲ, ಫೋಕ್ಸ್ ವಾಗನ್ ಎಲ್ಲ ಏನಿದೆ ಇದ್ಯಾವ್ದು ಕೂಡ ಅಲ್ಲಿ ಇರಲಿಲ್ಲ. ಅದು ಬಿಟ್ಟು ಬೇರೆಲ್ಲ ಬ್ರ್ಯಾಂಡ್ಸ್ ಕೂಡ ಇದ್ವು. ನಿಮಗೆ ಮಾರುತಿಯ ದೊಡ್ಡ ಸ್ಟಾಲ್ ಇತ್ತು, ಟೊಯೋಟಾ ದೊಡ್ಡ ಸ್ಟಾಲ್ ಇತ್ತು, ಆದ್ರೆ ಟೊಯೋಟಾದ ಲೆಕ್ಸಸ್ ಇತ್ತಲ್ಲಿ, ಅಂಡ್ MG ಇತ್ತು, ಅಂಡ್ ಅದೇ ರೀತಿ ತುಂಬಾ ದೊಡ್ಡ ದೊಡ್ಡ ಬ್ರ್ಯಾಂಡ್ಸ್ ಎಲ್ಲ ಅಲ್ಲಿ ಇತ್ತು. ಆದ್ರೆ ಈ ಸಲ ಅಲ್ಲಿ ಎಲ್ಲ ಜರ್ಮನ್ ಬ್ರ್ಯಾಂಡ್ಸ್ ಕೂಡ ಇದಾವೆ. ನೀವು ಅಲ್ಲಿ ನೋಡ್ಬೋದು, bharat mobility ಅಂತ ನೀವು ಗೂಗಲ್ ಸರ್ಚ್ ಮಾಡಿದ್ರೆ ಅವರ ವೆಬ್ಸೈಟ್ಗೆ ಹೋಗುತ್ತೆ. ಸೊ ಅಲ್ಲಿ ನಿಮಗೆ ಯಾರೆಲ್ಲ ಎಕ್ಸಿಬಿಟರ್ಸ್ ಇದ್ದಾರೆ, ನೀವು ಎಕ್ಸಿಬಿಟ್ ಮಾಡಿದ್ರೆ ನೀವು ಕೂಡ ಪಾರ್ಟಿಸಿಪೇಟ್ ಮಾಡ್ಬೋದು. ಅಂಡ್ ಆ ರೀತಿ ಎಲ್ಲ ಪೋರ್ಟ್ಫೋಲಿಯೋ ಕೂಡ ಅಲ್ಲಿದೆ. ಅಂಡ್ ಅಲ್ಲಿ ನೋಡಿದ್ರೆ ನಮಗೆ ಗೊತ್ತಾಗುತ್ತೆ ಎಲ್ಲ ಬ್ರ್ಯಾಂಡ್ಸ್ ಕೂಡ ಇದೆ ಅಂತ. ನಿಮಗೆ ನಾನು ಆವಾಗಲೇ ಹೇಳಿದಂಗೆ BMW, ಆಡಿ ಆಗಿರ್ಬೋದು, ಎಲ್ಲಾನು ಕೂಡ ನಿಮಗೆ ಅಲ್ಲಿ ಈ ಸಲ ಸಿಗುತ್ತೆ. ಸೊ ತುಂಬಾ ದೊಡ್ಡ ಮಟ್ಟದಲ್ಲಿ ಈ ಒಂದು ಆಟೋ ಎಕ್ಸ್ಪೋನ ಅವರಲ್ಲಿ ಈ ಸಲ ಅರೇಂಜ್ ಮಾಡ್ತಾ ಇದ್ದಾರೆ. ಅದಕ್ಕೆ ಹೊಸ ಇದು ಹೆಸರು ಕೂಡ ಇಟ್ಟಿದ್ದಾರೆ, bharat mobility global expo ಅಂತ ಆ ರೀತಿ ಹೆಸರನ್ನು ಕೂಡ ಇಟ್ಟಿದ್ದಾರೆ. ಸೊ ನೋಡ್ಬೇಕು ಈ ಸಲ ಹೇಗಾಗುತ್ತೆ ಅಂತ. ಅಂಡ್ ನಮ್ಮವ್ರು ಕೂಡ ಅಲ್ಲಿ ಹೋಗ್ತಾ ಇದ್ದಾರೆ. ತುಂಬಾ ವಿಡಿಯೋಸ್ ಅಲ್ಲಿಂದ ಕಳಿಸ್ತೀವಿ. ಅಂಡ್ ನಾವು ಸದಾ ಅಪ್ಡೇಟ್ ಆಗ್ತಾ ಇರ್ತೀವಿ. ತುಂಬಾ ಲಾಂಚ್ ಎಲ್ಲ ನಾವು ಅಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೇವೆ. ಮೇನ್ ಆಗಿ ಮಾರುತಿ EVX ಆಗಿರ್ಬೋದು, ಅಂಡ್ ಟೊಯೋಟಾ ಒಂದಷ್ಟು ಗಾಡಿಗಳಾಗಿರ್ಬೋದು, ಸೊ ಪೋರ್ಷೆ ಹೊಸ ಕಾರ್ಗಳಾಗಿರ್ಬೋದು, ಇವೆಲ್ಲಾನು ಕೂಡ ನಾವೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ. ಅಂಡ್ ಅದೆಲ್ಲ ವಿಡಿಯೋಸ್ ಕೂಡ ನಿಮ್ಗೆ ತೋರಿಸ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಮುಂದಿನ ದಿನಗಳಲ್ಲಿ ಅಂದ್ರೆ 17, 18ನ ಆ ಒಂದು ದಿನಗಳಲ್ಲಿ ನಿಮಗೆ ಆಟೋ ಎಕ್ಸ್ಪೋದ ಕಂಪ್ಲೀಟ್ ಆಗಿರುವಂಥ ಕವರೇಜ್ ನಾವು ಕೊಡ್ತೀವಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಮತ್ತೆ ಮತ್ತೆ ಸಿಗೋಣ. It's me Abhishek Mohan Das signing off.